Hello friends, welcome back to my channel. ಇದು ಮಂಡೇ ಮಾರ್ನಿಂಗ್ ಬ್ಲಾಗ್. ಇವತ್ತು ಬೆಳಗಿನ ತಿಂಡಿಗೆ ಹೋಟೆಲ್ ಸ್ಟೈಲಿ ಮಸಾಲ ರವೆ ಇಡ್ಲಿ ಮಾಡ್ತೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಹೊರಗಡೆ ಹೋದಾಗೆಲ್ಲ masala idli ತಿಂತಿರ್ತೀವಲ್ಲ, ಸೊ ಅದೇ ಟೇಸ್ಟ್ ನಾವು ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ಇವತ್ತು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲೆಲ್ಲ ಮೆಸ್ಸಿ ಮೆಸ್ಸಿ ಅನ್ನಿಸ್ತಿತ್ತು, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಕೊತಿದ್ದೆ. ಹಾಗೆ ಇವಾಗ ಏಕಾದಶಿ ಹಬ್ಬ ಬರೋದನ್ನ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗಿತ್ತು ಮನೆಯೆಲ್ಲ. ಸೊ ಹೆಂಗೂ ಇವಾಗ ಮಾಡ್ಕೊಂಬಿಟ್ರೆ ಹಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸ್ವಲ್ಪ ಎಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡ್ಕೊತಿದ್ದೆ. ನಾವು ನಿದ್ದೆ ಎದ್ದ ತಕ್ಷಣ ಫಸ್ಟು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಬರ್ತೀವಲ್ಲ, ನೋಡಿದ ತಕ್ಷಣ ನೀಟಾಗಿದ್ರೆ ನಮ್ಮ ಮೈಂಡು ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ, ಬೆಳಗ್ಗೆ ಫ್ರೆಶ್ ಆಗಿರ್ತೀವಲ್ಲ. ಸೊ ನಾವು ಫಸ್ಟು ಯಾವ್ದನ್ನು ನೋಡ್ತೀವೋ ನಮ್ಮ ಡೇ ಪೂರ್ತಿ ನಮ್ಮ ಮೈಂಡ್ ಅದೇ ಥರನೇ ಇರುತ್ತೆ. ಬೆಳಿಗ್ಗೆನಾದ್ರು ಸ್ವಲ್ಪ ನಾವು ಕೋಪ ಮಾಡಿಕೊಂಡು ಸ್ವಲ್ಪ ಸಿಡಿಸ್ಕೊಂಡ್ರೆ ಡೇ ಪೂರ್ತಿ ಅದೇ ಥರ ಇರುತ್ತೆ. ಬೆಳಿಗ್ಗೆ ಎಷ್ಟು ಫ್ರೆಶ್ ಆಗಿ ನಾವು ಇರ್ತೀವೋ ಅಷ್ಟೇ ಫ್ರೆಶ್ ಆಗಿ ಡೇ ಪೂರ್ತಿ ಮೈಂಡ್ ಇರುತ್ತೆ. ಇಡ್ಲಿ ಮಾಡ್ಕೊಳ್ಳಿಕ್ಕೆ ನಾನು ರವೆ ಬ್ಯಾಟರ್ ನೆನ್ನೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆನ್ನೆ ಉದ್ದಿನಬೇಳೆ ಮತ್ತು ಅವಲಕ್ಕಿ ಎರಡು ನೆನೆಸಿಕೊಂಡಿದ್ದೆ. ರಾತ್ರಿ ಅದನ್ನು ರುಬ್ಕೊಂಡು ಅದ್ರ ಜೊತೆಗೇ ಇಡ್ಲಿ ರವೆನ ಸೇರಿಸ್ಕೊಂಡು ಚೆನ್ನಾಗಿ ಕಳಿಸ್ಬಿಟ್ಟು ಇಕ್ಕಿದ್ದೆ. ಈಗ ಅದೇ ರವೆ ಇಡ್ಲಿ ಚೆನ್ನಾಗಿ ನೆಂದಿತ್ತು, ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಬಿಟ್ಟು ಈಗ ಟೇಸ್ಟ್ಗೆ ಅನುಗುಣವಾಗಿ ಸಾಲ್ಟ್ ಹಾಕ್ಕೊಬಿಡೋಣ. ಹಾಗೆ ರವೆ ಸ್ವಲ್ಪ ಗಟ್ಟಿಯಾಗಿತ್ತು ಅನಿಸುತ್ತೆ, ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ತೀರಾ ತೆಳುವಾಗೂ ಅಲ್ಲ, ತೀರಾ ಗಟ್ಟಿಯಾಗೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಇಡ್ಲಿ ಬ್ಯಾಟರ್ ಗೊತ್ತಿರುತ್ತಲ್ಲ. ಈಗ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಅದಕ್ಕೇ ಕ್ಯಾರೆಟ್ ತುರಿ ಹಾಗೆ ಸಣ್ಣಕ್ಕೆ ಕಟ್ ಮಾಡಿದಂಥ ಕೊತ್ತಂಬರಿ ಹಾಗೆ ಇದೆಲ್ಲ ಚೆನ್ನಾಗಿ ಹಿಟ್ಟಿಗೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಸಾಲ್ಟು ಹಾಕಿರ್ತೀವಲ್ಲ, ಸಾಲ್ಟ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಈ ಕ್ಯಾರೆಟ್ ತುರಿ ಹಾಕ್ತೀವಲ್ಲ, ಈ ರವೆ ಬ್ಯಾಟರ್ ಜೊತೆ ಚೆನ್ನಾಗಿ ಬೆರಕೆ ಆಗಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬ್ಯಾಟರ್ಗೆನೆ ಸ್ವಲ್ಪ ಒಗ್ಗರಣೆ ಸಹ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಚಿಕ್ಕದೊಂದು ಬಾಣಲೆಗೆ ಆಯಿಲು ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಇದರ ಜೊತೆಗೇನೆ ಕರ್ಬೇ ಸೊಪ್ಪನ್ನ ಹಸಿ ಕರ್ಬೇ ಸೊಪ್ಪು ಕಟ್ ಮಾಡಿ ಹಾಕೊಂಡ್ಬಿಟ್ಟು ಅದೆಲ್ಲ ಸ್ವಲ್ಪ ಜಸ್ಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದೇ ಒಗ್ಗರಣೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ಬ್ಯಾಟರ್ಗೆ ಹಾಕ್ಕೋಬೇಕು. ಬಿಸಿ ಬಿಸಿ ಅಂತ ಹಾಕಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ಕೂಲ್ ಆದಮೇಲೆ ಈ ಬ್ಯಾಟರ್ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆಬೇಳೆ ಈ ಥರ ನಾವು ಮಸಾಲೆ ರವೆ ಇಡ್ಲಿ ಮಾಡೋದನ್ನ ಕಡಲೆಬೇಳೆ ಉದ್ದಿನಬೇಳೆ ಈ ರವೆ ಇಡ್ಲಿಗಂತೂ ಕಂಪಲ್ಸರಿ ಇರಲೇಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ರಂಚಿಯಾಗಿರುತ್ತೆ. ಸ್ವಲ್ಪ ಬ್ರೌನ್ ಆಗಿ ಅದು ಫ್ರೈ ಮಾಡ್ಕೊಂಬಿಟ್ರೆ. ಈಗ ಅದನ್ನು ಹಾಕಿದ ಮೇಲೆ ಆ ಬ್ಯಾಟರ್ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಇದರ ಜೊತೆಗೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ನಾನು ಇವತ್ತು ಮಗುನ ತಿನ್ನೋತ್ತೆ ಅಂತ ಹೇಳ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ, ಯಾಕಂದರೆ ಮಕ್ಕಳು ತಿನ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅವ್ರಿಗೆ ಖಾರ ಆಗುತ್ತಲ್ವ, ಅದಕ್ಕೆ ನಾನು ಹಾಕ್ತಿಲ್ಲ. ನಿಮ್ಗೆ ಏನಾದ್ರು ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೋದು. ಇದಕ್ಕೆ ಕಾಂಬಿನೇಷನ್ ಕಡಲೆ ಬೀಜ ಮತ್ತು ಕೊಬ್ಬರಿ ಚಟ್ನಿ ಮಾಡ್ಕೊತಿದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಡಲೆ ಬೀಜ ಹಾಗೆ ಸ್ವಲ್ಪ ಹಸಿ ಕೊಬ್ಬರಿನ ಸೇರಿಸ್ಕೊಂಡು ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಇದರ ಜೊತೆಗೇ ಒಂದು ಸ್ಪೂನ್ ಅಷ್ಟು ಕಡಲೆ ಪಪ್ಪನ್ನ ಹಾಕ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ರೆ ಚಟ್ನಿ ಸಹ ರೆಡಿ ಆಗುತ್ತೆ. ಇದು ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ತರಿತರಿಯಾಗೇ ಇರಬೇಕು ಈ ಚಟ್ನಿ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ಹಾಗೆ ಅದೇ ಮಿಕ್ಸಿ ಜಾರ್ಗೆ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಒಂದು ಸಲ ಅದೆಲ್ಲ ವೇಸ್ಟ್ ಆಗುತ್ತಲ್ಲ, ಇನ್ನೂ ಸ್ವಲ್ಪ ನೀರು ಹಾಕೊಂಬಿಟ್ಟು ಚಟ್ನಿಗೆ ಹಾಕೊಂಬಿಟ್ರೆ ಚಟ್ನಿ ಸ್ವಲ್ಪ ಗಟ್ಟಿಯಾಗಿಲ್ಲದೆ ನೀರಾಗಿರುತ್ತೆ. ಈಗ ಇದಕ್ಕೂ ಸಹ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಚಿಕ್ಕದೊಂದು ಬಾಣಲೆಗೆ ಆಯಿಲು, ಜೀರಿಗೆ, ಕರಿಬೇವು ಸೇರಿಸ್ಕೊಂಡು ಅದೇ ಒಗ್ಗರಣೆನ ಚಟ್ನಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಚಟ್ನಿ ಸಹ ರೆಡಿಯಾಗುತ್ತೆ. ಈಗ ಬ್ಯಾಟರು ಸಹ ಒಂದು 10 ನಿಮಿಷ ಆಗಿದೆ, 10 ನಿಮಿಷ ಚೆನ್ನಾಗಿ ನೆಂದಿರುತ್ತೆ. ಈಗ ಇದನ್ನು ಇಡ್ಲಿ ಪಾತ್ರೆಗೆ ಹಾಕ್ಕೊಬಿಡೋಣ. ನಾನು ಈ ಥರ ಇವತ್ತು ಯೂಸ್ ಮಾಡ್ತೀನಿ, ಇಡ್ಲಿ ಕುಕ್ಕರ್ ಯೂಸ್ ಮಾಡ್ತೀನಿ. ಈಗ ಇಡ್ಲಿ ಪ್ಲೇಟ್ಸ್ಗೆ ತುಪ್ಪನ ಗ್ರೇಸ್ ಮಾಡ್ಕೋಬೇಕು. ಇಲ್ಲಿ ಆಯಿಲ್ ಬದಲು ತುಪ್ಪ ಹಾಕ್ಕೋಬೇಕು. ನಾವು ಮಾಡ್ತಿರೋದು ಇವತ್ತು ಮಸಾಲೆ ಇಡ್ಲಿ ಆಗಿರೋದ್ರಿಂದ ಮೇಯ್ನು ಇದಕ್ಕೆ ತುಪ್ಪನೇ, ಆಯಿಲ್ ಬಳಸೋಂಗಿಲ್ಲ. ತುಪ್ಪ ಹಾಕಿದ್ರೆ ಆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಸೇಮ್ ನಾವು ಹೋಟೆಲಲ್ಲಿ ತಿಂದಂಗೆ ಇರುತ್ತೆ ತುಪ್ಪ ಹಾಕಿದ್ರೆ. ಸೊ ತುಪ್ಪ ಸ್ವಲ್ಪ ಜಾಸ್ತಿನೇ ಗ್ರೇಸ್ ಮಾಡ್ಕೊಳ್ಳಿ. ಈಗ ಈ ಆ ಬ್ಯಾಟರ್ನ ಇಡ್ಲಿ ಪ್ಲೇಟ್ಸ್ಗೆಲ್ಲ ಫಿಲ್ ಮಾಡ್ಕೊಬಿಡೋಣ. ಸೊ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಬಿಡಿ, ಫುಲ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಆ ಇಡ್ಲಿ ಸ್ವಲ್ಪ ಉಬ್ಬುತ್ತಲ್ವ, ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು. ನಾನು ಕೆಳಗಡೆ ಆ ಸ್ಟ್ಯಾಂಡ್ ಇರುತ್ತಲ್ಲ, ಆ ಕೆಳಗಡೆ ಪ್ಲೇಟ್ಗೆ ಹಾಕ್ತಿಲ್ಲ, ಯಾಕಂದ್ರೆ ನಮಗೆ 4 ಪ್ಲೇಟಾದರೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಿಲ್ಲ. ಈಗ ಎಲ್ಲದಕ್ಕೂ ಸೇಮ್ ಇದೇ ಥರನೇ ಬ್ಯಾಟರ್ನ ಫಿಲ್ ಮಾಡ್ಕೊತೀನಿ. ಆ ಬ್ಯಾಟರ್ ಹಾಕೋಬೇಕಾದ್ರೆ ಸ್ವಲ್ಪ ಕೆಳಗಡೆಯಿಂದ ಎತ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಡಲೆಬೇಳೆ ಹಾಕಿರ್ತೀವಲ್ಲ ಅದೆಲ್ಲ ತಳದಲ್ಲೇ ಇರುತ್ತೆ. ಎಲ್ಲ ಹಾಕ್ಬೇಕಾದ್ರೆ ಪ್ರತಿ ಸಲನೂ ಕೆಳಗಡೆಯಿಂದ ಎತ್ಕೊಂಡು ಹಾಕಿದ್ರೆ ಬೆಸ್ಟು. ಯಾಕಂದರೆ ಕಡಲೆಬೇಳೆ ಎಲ್ಲ ಉದ್ದಿನಬೇಳೆ ಎಲ್ಲ ತಳದಲ್ಲೇ ಇರುತ್ತೆ, ಹಾಗೆ ಪ್ರತಿ ಸಲನೂ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳೋದು ಬೆಸ್ಟು. ಇದೇ ಥರ ಎಲ್ಲ ಪ್ಲೇಟ್ಸ್ಗೆ ಇದೇ ಥರ ಫಿಲ್ ಮಾಡ್ಕೊಂಬಿಟ್ಟು ಈಗ ಇಡ್ಲಿ ಕುಕ್ಕರ್ಗೆ ತಳದಲ್ಲಿ ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಂಬಿಟ್ಟು ಈಗ ಇಡ್ಲಿ ಸ್ಟ್ಯಾಂಡ್ ಇಟ್ಕೊಂಬಿಟ್ಟು ಮುಚ್ಚಳ ಹಾಕಿ ಒಂದು 10ರಿಂದ 15 ನಿಮಿಷಕ್ಕೆ ವಿಸಿಲ್ ಬರುತ್ತೆ. ನನಗೆ ಒಂದು ವಿಸಿಲ್ಗೆಲ್ಲ ಪರ್ಫೆಕ್ಟಾಗಿ ಬೇಯ್ದಿರುತ್ತೆ. ನೀವೇನಾದ್ರು ಪಾತ್ರೆಯಲ್ಲಿ ಮಾಡೋಂಗಿದ್ರೆ ಟೈಮಿಂಗ್ ಇಟ್ಕೊಂಡು ಮಾಡಿ. ಈಗ ಇಡ್ಲಿ ಸಹ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ತುಂಬಾ ಚೆನ್ನಾಗಿತ್ತು. ಸೇಮ್ ನಾವು ಹೊರಗಡೆ ತಿಂತೀವಲ್ಲ ಅದೇ ಟೇಸ್ಟಾಗಿತ್ತು. ಈ ಥರ ಚಟ್ನಿಗೆ ಒಗ್ಗರಣೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಅಂತೂ ಸೂಪರಾಗಿತ್ತು. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನಿಮಗೆ ಯಾವ ಥರ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಾನು ಸಹ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಮಧ್ಯಾಹ್ನಕ್ಕೂ ಸಹ ಸಾರು ಮಾಡಿ ಕೊಡೋಣ ಅಂತೇಳ್ಬಿಟ್ಟು ಇವತ್ತು ನಮ್ಮ ಕಡೆ ಎಲ್ಲ ಮಳೆ ಬರ್ತಿದೆ. ಈ ವೆದರ್ಗೆ ಏನಾದ್ರು ಸ್ವಲ್ಪ ಟೇಸ್ಟಿಯಾಗಿರೋದು, ಬಾಯಿಗೆ ರುಚಿ ಕೊಡುವಂಥ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಹುರುಳಿಕಾಳು ಸಾರಾದರೆ ತುಂಬಾ ಚೆನ್ನಾಗಿರುತ್ತೆ. ಈ ವೆದರ್ ಬೇರೆ ನಮಗೆ ಇವಾಗ ತಂಪಲ್ವ, ಹುರುಳಿಕಾಳು ಹುಳಿ ಸಾರಾದರೆ ಸ್ವಲ್ಪ ಹೀಟು ಹುರುಳಿಕಾಳು ಅಂತೇಳ್ಬಿಟ್ಟು ಅದಾದರೆ ಪರ್ಫೆಕ್ಟಾಗಿರುತ್ತೆ ತಿನ್ನೋಕ್ಕೂ. ಈ ಮಳೆಗಾಲದಲ್ಲಿ ಈ ಥರ ಹುರುಳಿಕಾಳು ಹುಳಿ ಸಾರು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕಪ್ಪಷ್ಟು ಹುರುಳಿಕಾಳನ್ನ ಬಾಣಲಿಗೆ ಹಾಕ್ಬಿಟ್ಟು ಇದೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೀವೇ ನೋಡ್ತಿರ್ಬೋದು ಇವಾಗ ಡಾರ್ಕ್ ಬ್ರೌನ್ ಕಲರ್ ಬಂದರೆ ಇಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಸೈಡ್ ಇಟ್ಕೊಬಿಡೋಣ. ಈಗ ಅದೇ ಬಾಣಲಿಗೆ ಇನ್ನೂ ಒಂದು ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಬೇಕು. ಇದಕ್ಕೆ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ಳಿಕ್ಕೆ ಇವಾಗ ಆಯಿಲ್ ಇದು. ಈಗ ಈ ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಇದರ ಜೊತೆಗೇ ಈರುಳ್ಳಿ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಈ ಥರ ಕೆಲವರು ಈ ಥರ ಫ್ರೈ ಮಾಡಿಬಿಟ್ಟು ಮಾಡ್ತಾರೆ, ಕೆಲವರು ಹಾಗೇನೆ ಮಿಕ್ಸಿಗೆ ಟೊಮೊಟೊ, ಈರುಳ್ಳಿ, ಕೊಬ್ಬರಿ ಎಲ್ಲ ಹಾಗೆ ಪೇಸ್ಟ್ ಮಾಡಿ ಹಾಕ್ತಾರೆ. ಬಟ್ ನಮ್ಮ ಕಡೆ ಹಳ್ಳಿಗಳ ಕಡೆ ಎಲ್ಲ ಮೊದಲು ಇದೇ ಥರನೇ ಮಾಡ್ತಿದ್ರು. ಈ ಥರ ಫ್ರೈ ಮಾಡಿ ಹಾಕಿದ್ರೆ ಸಾರು ತುಂಬಾ ಟೇಸ್ಟು ಸಖತ್ತಾಗಿರುತ್ತೆ. ಬಟ್ ಹುರುಳಿಕಾಳು ಸಾರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಆ ಟೊಮೊಟೊ ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಸಾಫ್ಟಾಗಿ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ.
ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಸ್ವಲ್ಪ ಹಸಿ ಕೊಬ್ಬರಿನ ಹಾಕ್ಬಿಟ್ಟು, ಹಸಿ ಕೊಬ್ಬರಿ ಹಾಕಿದ ಮೇಲೆ ಜಸ್ಟ್ ಒಂದು ನಿಮಿಷ ಹಂಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ಇದರ ಜೊತೆಗೇ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಸ್ಟವ್ ಆಫ್ ಮಾಡ್ಕೊಂಬಿಟ್ರೆ ಇದೆಲ್ಲ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಈ ಥರ ಮಸಾಲೆ ಫ್ರೈ ಮಾಡಿ ಹಾಕೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ತುಂಬ ವೀಡಿಯೋಸಲ್ಲಿ ಹಾಕಿದ್ದೀನಿ ಹುರುಳಿಕಾಳು ಹುಳಿ ಸಾರು. ನಮ್ಮ ಮನೇಲಂತೂ ವಾರಕ್ಕೆ ಒನ್ ಟೈಮ್ ಅದೇ ಥರ ಸಾರು ಮಾಡ್ಕೊಂಡು ತಿಂತಿರ್ತೀವಿ. ಯಾಕಂದ್ರೆ ನನಗೂ ತುಂಬಾ ಇಷ್ಟ ಹುರುಳಿಕಾಳು ಸಾರು ಅಂತಂದರೆ. ನಾವು ಬಿಸಿ ಬಿಸಿ ಸಾರು ತಿನ್ನೋಕ್ಕಿಂತ ಇನ್ನೂ ತಂಗಳು ಸಾರು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು 3-4 ದಿನ ಕುದಿಸ್ಕೊಂಡು ಹಾಗೆ ಇಟ್ಕೊಬೋದು ಸಾರು, ಅಷ್ಟು ಚೆನ್ನಾಗಿರುತ್ತೆ, ಕೆಡೋದೇ ಇಲ್ಲ. ಯಾಕಂದರೆ ಹುಣಸೆ ಹಣ್ಣೆಲ್ಲ ಹಾಕಿರ್ತೀವಲ್ಲ, ಹುಣಸೆ ಹಣ್ಣು ಹಾಕಿರೋದನ್ನ ಯಾವುದೇ ಸಾರು ಇರ್ಬೋದು ಹುಳಿ ಸಾರು ಕೆಡೋದಿಲ್ಲ ಬೇಗ. ಇದೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ಜೊತೆಗೇ ಸಾಂಬಾರು ಪುಡಿ ಒಂದು 2 ಸ್ಪೂನ್ ಅಷ್ಟು.
ಇದರ
ಹೋಮ್ ಮೇಡ್ ಸಾಂಬಾರು ಪೌಡರ್ ಏನು ಬಳಸಂಗಿಲ್ಲ, ಅದರಲ್ಲಿ ಖಾರ ಇರುತ್ತೆ. ನೀವೇನಾದ್ರು ಎಕ್ಸ್ಟ್ರಾ ಚಿಲ್ಲಿ ಪೌಡರ್ ಹಾಕೋ ಅವಶ್ಯಕತೆ ಇಲ್ಲ. ನಾನಿವತ್ತು ಬಳಸಿರೋದು MTR sambar powder, ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು ಪೌಡರ್, ನನಗೂ ತುಂಬ ಇಷ್ಟ. ಈಗ ಇದಕ್ಕೆ ಚಿಲ್ಲಿ ಪೌಡರ್, ಖಾರಕ್ಕೆ ತಕ್ಕಂತೆ ಚಿಲ್ಲಿ ಪೌಡರ್ ಹಾಕೋಬೇಕು. ಹಾಗೆ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಮಸಾಲೆ ಎಲ್ಲ ರುಬ್ಬಿಟ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಬಿಟ್ರೆ ಮಸಾಲೆ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಹಾಗೆ ಈ ಮಸಾಲೆನೂ ಸಹ ರುಬ್ಬಿಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಇಕ್ಕೋಬೇಕು. ಹಾಗೆ ಈರುಳ್ಳಿ ಸಹ ಕಟ್ ಮಾಡಿ ಇಕ್ಕೊಬಿಡೋಣ. ಈ ಸಾರು ಕೆಲವರು ಬೇಯಿಸಿಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ತಾರೆ. ನಾನು ಈ ಥರ ಹುರಿದ್ಬಿಟ್ಟು ಒಗ್ಗರಣೆ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಸಾರೆಲ್ಲ ಕುದಿಬೇಕು, ಈ ಸಾರು ಎಷ್ಟು ಕುದ್ರೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಈಗ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆ ಇಕ್ಕೊಂಬಿಟ್ಟು ಈಗ ಆಯಿಲ್ನ ಸೇರಿಸ್ಕೊಳ್ಳೋಣ. 3ರಿಂದ 4 ಸ್ಪೂನಷ್ಟು ಆಯಿಲ್ ಹಾಕ್ಮೇಲೆ ಆಯಿಲ್ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಕಟ್ ಮಾಡಿದಂಥ ಈರುಳ್ಳಿ ಐತಲ್ಲ, ಆ ಈರುಳ್ಳಿ ಹಾಗೆ ಇದ್ರ ಜೊತೆಗೇ ಕರಿಬೇವು ಸ್ವಲ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೇನು ಈರುಳ್ಳಿ ನಿಮ್ಗೆ ಎಷ್ಟು ಬೇಕು ಅಂದರೆ ಅಷ್ಟು ಹಾಕ್ಕೊಳ್ಳಿ. ಈ ಸಾರಲ್ಲಿ ಕೆಲವರು ಈರುಳ್ಳಿ ಎಲ್ಲ ಜಾಸ್ತಿನೇ ತಿಂತಾರೆ, ಕೆಲವರು ಕಮ್ಮಿ ಹಾಕ್ಕೊತಾರೆ. ನಾನಿಲ್ಲಿ ಇವತ್ತು ಚಿಕ್ಕದೊಂದು ಈರುಳ್ಳಿ ಬಳಸ್ತಿದ್ದೀನಿ.
ಸ್ವಲ್ಪನೇ
ಹಾಗೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಬಿಟ್ಟು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಸಾರು ಸ್ವಲ್ಪ ನಿಮಗೇನ ತೆಳು ಬೇಕು ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಮಗೆ ಸಾರು ಸ್ವಲ್ಪ ಗಟ್ಟಿ ಆಗಬೇಕು ಅಂದರೆ ನೀರನ್ನ ಕಮ್ಮಿ ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಟ್ಟು ಸಾರು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಬೇಕು. ಸಾರು ಒಂದು 10 ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿಕ ಬರೋ ಟೈಮಲ್ಲಿ ಇದಕ್ಕೆ ಹುರುಳಿಕಾಳು ಹಾಕ್ಕೊಂಬಿಟ್ಟು ಹುರುಳಿಕಾಳು ಬೇಯೋಷ್ಟಕ್ಕೆ ಒಂದು 20 ನಿಮಿಷ ಹಿಡಿಯುತ್ತೆ. 15ರಿಂದ 20 ನಿಮಿಷ ಕುದಿಸ್ಕೊಂಡ್ರೆ ಸಾರು ಸಹ ರೆಡಿಯಾಗುತ್ತೆ. ಫ್ರೆಂಡ್ಸ್, ನಾನು ಮಾಡುವಂಥ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆಯಾ? ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಮಾಡಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ನಾನು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನೋಟಿಫಿಕೇಷನ್ ಬರುತ್ತೆ, ನೀವು ಮೊದಲೇ ನೋಡ್ಬೋದು.
ನಿಮಗೆ
ಹಾಗೆ ಇದರ ಜೊತೆಗೆ ನಾನು ಬಿಸಿ ಬಿಸಿ ಮುದ್ದೆ ಸಹ ಮಾಡಿದ್ದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಹುರುಳಿಕಾಳು ಹುಳಿ ಸಾರಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸಾಮಾನು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು. ನಾನು ಯಾವಾಗ ಅಡುಗೆ ಮಾಡ್ತೀನೋ 3 ಟೈಮು ಆದಷ್ಟು ತೊಳೆದು ಬಿಡ್ತೀನಿ. ಸೊ ಸಿಂಕಲ್ಲಂತೂ ಸಾಮಾನೆಲ್ಲ ಸ್ಟಾಕ್ ಇಡೋಕ್ಕೋಗಲ್ಲ, ಯಾವಾಗಿನ ಸಾಮಾನು ಯಾವಾಗೆಲ್ಲ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಆಮೇಲೆ ಒರೆಸ್ಬಿಟ್ಟು ಎತ್ತಿಕ್ಕೊತೀನಿ. ಸೊ ನಾವು ಯಾಕಂದರೆ ಇಲ್ಲಿ ನಾವು ಬಳಸುವಂಥ ನೀರು ಉಪ್ಪು ನೀರು ಆಗಿರೋದ್ರಿಂದ ನಾನು ಏನಾದ್ರು ಹಾಗೆ ತೊಳೆದ್ಬಿಟ್ಟು ಹಾಗೆ ಒರೆಸ್ತಿರ ಬಿಟ್ಬಿಟ್ರೆ ಅಂತೂ ಅದೆಲ್ಲ ಕರೆ ಆಗಿಬಿಡುತ್ತೆ, ಹಾಗೆ ಉಪ್ಪು ಉಪ್ಪು ಕರೆ ಆಗಿಬಿಡುತ್ತೆ. ಜಸ್ಟು ಈ ಥರ ಒರೆಸ್ತಿರ ಒಂದು 2 ಡೇಸ್ ಬಿಟ್ಟರೆ ಎಲ್ಲ ಕೈಗೆ ಹಂಗೆ ಉಪ್ಪು ಉಪ್ಪು ಸಿಗುತ್ತೆ, ಆ ರೀತಿ ಆಗ್ತೀವಿ. ಈ ಕಡೆ ಅಂತೂ ತುಂಬಾ ಉಪ್ಪು ನೀರು ನಾವು ಬಳಸೋದಂತೂ ಸಿಕ್ಕಾಪಟ್ಟೆ ಉಪ್ಪು ನೀರು. ಹಾಗೆ ಸಾಮಾನೆಲ್ಲ ತೊಳೆದ್ಬಿಟ್ಟು ನಾನಿವತ್ತೆಲ್ಲ ಸ್ವಲ್ಪ ಏಕಾದಶಿ ಹಬ್ಬಕ್ಕೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗೆ ಸ್ಟವ್ ಹತ್ರೆಲ್ಲ ಸ್ವಲ್ಪ ನೀಟಾಗೆಲ್ಲ ಟೈಲ್ಸ್ ಎಲ್ಲ ಒರೆಸ್ಕೋಬೇಕಾಗಿತ್ತು, ಅದನ್ನು ಸಹ ಎಲ್ಲ ಒರೆಸ್ಕೊಂಡು ಇಟ್ಕೊತಿದ್ದೀನಿ. ಹಾಗೆ ಯಾವಾಗಿನ ಸಾಮಾನು ಅಡುಗೆ ಮಾಡ್ತಿರ್ತೀನಲ್ಲ, ಯಾವಾಗಿನ ಸಾಮಾನು ಅವಾಗೇ ತೊಳ್ಕೊಳ್ಳೋದು ತುಂಬಾ ಬೆಸ್ಟ್. ಯಾಕಂದರೆ ಸಿಂಕಲ್ಲೂ ಜಾಸ್ತಿ ಸಾಮಾನು ಇರಲ್ಲ. ಸೊ ನಾವು ಎಷ್ಟು ಕಿಚನ್ ನೀಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ಅಷ್ಟು ಕಿಚನ್ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಮಗೂ ಯಾವುದೇ ಕೆಲಸ ಮಾಡಬೇಕು ಅಂತಂದರೆ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಕಿಚನ್ ನೀಟಾಗಿಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿತ್ತು ಅಂತಂದರೆ ನಮಗೆ ಮಾಡೋಕ್ಕೂ ಮೂಡಿರಲ್ಲ, ಕೆಲಸ ಮಾಡೋಕ್ಕೂ ಅಷ್ಟೇ ಅಲ್ಲ, ನೋಡೋಕ್ಕೆ ತುಂಬ ಅಸಹ್ಯವಾಗಿರುತ್ತೆ. ನೀವು ಆದಷ್ಟು ಯಾವಾಗಿನ ಸಾಮಾನು ಅವಾಗೇ ತೊಳ್ಕೊಂಡು ಆದಷ್ಟು ಕಿಚನ್ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಹಾಗೆ ಇದೆಲ್ಲ ಸ್ವಲ್ಪ ಮುಗಿಸೋಷ್ಟೊತ್ತಿಗೆ 3 ಗಂಟೆ ಆಗಿತ್ತು. ಇನ್ನೆಲ್ಲ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಯಾಕಂದರೆ ಬುಧವಾರನೇ ಹಬ್ಬ ಆಗಿರೋದನ್ನ ನಾವು ಸ್ವಲ್ಪ ಈ ಹಬ್ಬನ ಸ್ವಲ್ಪ ಗ್ರ್ಯಾಂಡಾಗೇ ಮಾಡ್ತೀವಿ. ಅದಕ್ಕೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಾಗಿತ್ತು. ಬುಧವಾರ ಬೇರೆ ಏಕಾದಶಿ ಅಲ್ವಾ. ದಿನ ದಿನಾನೇ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಳ್ತೇನೆ. ನನಗೂ ಬುಧವಾರ ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ದಿನ ಒಂದೊಂದು ಕಡೆಯಿಂದ ಕ್ಲೀನ್ ಮಾಡ್ಕೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬತ್ತಿದ್ದೆ. ಬಟ್ ಎಷ್ಟೇ ಕೆಲಸ ಮಾಡಿದ್ರೂ ಆಗಲ್ಲ, ಯಾಕಂದರೆ ಈ ಕೆಲಸ ಮುಗಿಸ್ರೆ ಇನ್ನೊಂದು ಕೆಲಸ ಬರ್ತಾನೆ ಇರ್ತವೆ. ಬಟ್ ಫಿನಿಶ್ ಅಂತೂ ಆಗೋದೇ ಇಲ್ಲ. ಫೈನಲಾಗಿ ಹಬ್ಬ ಬೇಕಾದ್ರೆ ಮುಗಿಯುತ್ತೆ, ಕೆಲಸ ಬೇಗ ಮುಗಿಯೋದೇ ಇಲ್ಲ. ಯಾಕಂದರೆ ಈ ಕೆಲಸ ಮಾಡಿರ್ತೀವಿ, ನೆಕ್ಸ್ಟ್ ಇನ್ನೊಂದು ಕೆಲಸ ಸ್ಟಾರ್ಟ್ ಆಗಿರುತ್ತೆ. ಕೆಲಸ ಅಂತೂ ಮುಗೀತು ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಬರ್ತಾನೆ ಇರುತ್ತೆ. ಅದರಲ್ಲೂ ಪಾಪುನಂತೂ ತುಂಬಾ ಇಷ್ಟ. ನಾನು ಏನೇ ಕೆಲಸ ಮಾಡ್ತಿರಲ್ಲ ಅವ್ರ ಬೆಲೆ ಕೇಳಿಸೋದು ಬೇರೆ ಜಾಸ್ತಿನೇ ಇರುತ್ತೆ. ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಗೆ ಯಾವುದೇ ರೆಸಿಪೀಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. Thank you for watching friends.